ಧಿಯೋ ಯೋನಃ ಪ್ರಚೋದಯಾತ್. ಇವತ್ತು ಸರ್ಕಾರ ಹೊಲ ಮನೆಗಳನ್ನು ಕಸಿದುಕೊಂಡಿದೆ, ಆಸ್ತಿ ಪಾಸ್ತಿಗಳನ್ನೆಲ್ಲ ಕಸಿದುಕೊಂಡಾಯಿತು. ಉದ್ಯೋಗಕ್ಕೆ ಹೋಗಬೇಕು ಅಂದರೆ ಮೀಸಲಾತಿ ಇದೆ. ಹೊಲ ಮನೆಗಳನ್ನು ಮಾಡಿಕೊಂಡು ಆರಾಮಾಗಿರ್ತೇವೆ ಅಂದ್ರೆ ಭೂಮಿಯನ್ನು ಕಸಿದುಕೊಂಡಾಯಿತು. ಉದ್ಯೋಗ ಮಾಡಿ ಜೀವನ ಮಾಡ್ತೇವೆ ಅಂದರೆ ಮೀಸಲಾತಿ ಬಂತು. ಬದುಕೋದು ಹೇಗೆ ಅಂತ ಯಾವ ಬ್ರಾಹ್ಮಣನೂ ಇವತ್ತಿಗೆ ಹೆದರಿಲ್ಲ. ಯಾಕೆ ಅಂದರೆ ಧಿಯೋ ಯೋನಃ ಪ್ರಚೋದಯಾತ್. ನಮ್ಮ ಶಕ್ತಿ ಇರುವುದು ಬುದ್ಧಿ. ಭೂಮಿಯ ಮೇಲೆ ಬದುಕಿಲ್ಲ, ಉದ್ಯೋಗದ ಮೇಲೆ ಬದುಕಿಲ್ಲ, ದೇವರು ಕೊಟ್ಟ ಬುದ್ಧಿಶಕ್ತಿಯ ಮೇಲೆ ಬದುಕಿದ್ದೇವೆ. ಒಂದು ಬಾಗಿಲು ಮುಚ್ಚಿದರೆ ಇನ್ನೊಂದು ಬಾಗಿಲು ತೆರೆಯೋದಕ್ಕೆ ನಮ್ಮ ಬ್ರಾಹ್ಮಣನಿಗೆ ಗೊತ್ತಿದೆ. ಇದು ನಮ್ಮ ಬ್ರಾಹ್ಮಣ್ಯ. ಆ ಬುದ್ಧಿಶಕ್ತಿಯನ್ನು ಬೆಳೆಸಿಕೊಳ್ಳೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕಾದದ್ದು. ನಮ್ಮ ಹಿರಿಯರು ಪ್ರಾಚೀನರು ಮಾಡಿದಂತಹ ಆ ಗಾಯತ್ರಿಯ ಉಪಾಸನೆ, ಪ್ರಾಚೀನರು ಮಾಡಿದಂತಹ ಮಂತ್ರಗಳ ಜಪ, ಪ್ರಾಚೀನರು ಮಾಡಿರತಕ್ಕಂತಹ ತಪಸ್ಸು, ಆ ತಪಸ್ಸಿನ ಉಪಯೋಗವನ್ನು ಮಾಡಿಕೊಂಡು ಆ ಬಂಡವಾಳ ಉಪಯೋಗಿಸಿಕೊಂಡು ನಾವೆಲ್ಲ ಇವತ್ತು ಬದುಕಿದ್ದೇವೆ. ಇಷ್ಟಕ್ಕೆ ತೃಪ್ತರಾಗೋದು ಬೇಡ. ನಾವು ಮತ್ತೆ ಗಾಯತ್ರಿಯ ಜಪ ಮಾಡಬೇಕು, ನಾವು ಮಂತ್ರಗಳ ಜಪ ಮಾಡಬೇಕು, ವ್ರತ ನಿಯಮಗಳ ಅನುಷ್ಠಾನ ಮಾಡಬೇಕು, ವೇದಾಧ್ಯಯನ ಮಾಡಬೇಕು. ಆ ತಪಸ್ಸಿನ ಬಲ ಮತ್ತೆ ನೂರಾರು ವರ್ಷ ಹರಿದು ಬರಬೇಕು ಮುಂದಿನ ಸಂತತಿಯಲ್ಲಿ. ಅದು ಎಲ್ಲರ ಹೊಣೆಯಾಗಿದೆ. ಹಿಂದಿನವರ ತಪಸ್ಸಿನ ಮಂತ್ರದ ಧರ್ಮದ ಲಾಭವನ್ನು ಮಾತ್ರ ಪಡೆದುಕೊಂಡು ನಾವು ಕೃತಕೃತ್ಯರಾಗುವುದು ಬೇಡ. ಮತ್ತೆ ಧರ್ಮಾಚರಣೆಯನ್ನು ಮಾಡಿ, ಮತ್ತೆ ಜಪವನ್ನು ಮಾಡಿ, ಮತ್ತೆ ಸಿದ್ಧಿಯನ್ನು ಪಡೆದುಕೊಂಡು ಮುಂದೆ ಬರುವ ನಮ್ಮ ದೇಶದ ಭವ್ಯವಾದ ಭವಿಷ್ಯಕ್ಕೆ ನಾವು ಭದ್ರವಾದ ಬುನಾದಿಯನ್ನು ಹಾಕಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಬ್ರಾಹ್ಮಣ ತನ್ನ ಹೊಟ್ಟೆಯನ್ನು ತುಂಬಿಕೊಳ್ಳುವುದಕ್ಕಾಗಿ ಬದುಕುವವನಲ್ಲ. ಬ್ರಾಹ್ಮಣ ಭೋಜನ ಪ್ರಿಯ ಅಂತ ಹೇಳಿದ್ದು ತಪ್ಪು. ಕೇವಲ ಭೋಜನ ಪ್ರಿಯನಾದವನಲ್ಲ ಬ್ರಾಹ್ಮಣ. ಇಡೀ ಸಮಾಜವನ್ನು ಉದ್ಧಾರ ಮಾಡುವುದಕ್ಕಾಗಿ, ಇಡೀ ಸಮಾಜದ ಕ್ಷೇಮಕ್ಕಾಗಿ, ಸಮಗ್ರ ದೇಶದ ಕಲ್ಯಾಣಕ್ಕಾಗಿ ತಪಸ್ಸನ್ನು ಆಚರಣೆ ಮಾಡತಕ್ಕಂತಹ ವ್ಯಕ್ತಿ ಅವನು ಬ್ರಾಹ್ಮಣ. ಏತದ್ ದೇಶ ಪ್ರಸೂತಸ್ಯ ಸಕಾಶಾದಗ್ರಜನ್ಮನಃ ಸ್ವಂ ಸ್ವಂ ಚರಿತ್ರಂ ಶಿಕ್ಷೇರನ್ ಪೃಥಿವ್ಯಾಂ ಸರ್ವಮಾನವಾಹ. ಇಡೀ ಜಗತ್ತಿಗೆ ತನ್ನ ಕರ್ತವ್ಯವನ್ನು ಬೋಧನೆ ಮಾಡುವಂತಹ ಒಂದು ಉನ್ನತವಾದ ಗುರುಸ್ಥಾನದಲ್ಲಿದ್ದದ್ದು ಅದು ಬ್ರಾಹ್ಮಣ ಸಮುದಾಯ. ಆ ಸ್ಥಾನ, ಆ ಮಾನ, ಆ ವರ್ಚಸ್ಸನ್ನು ಮತ್ತೆ ಉಳಿಸಿಕೊಳ್ಳಬೇಕಾಗಿದೆ ಬ್ರಾಹ್ಮಣ.